ನೋಡಿ, ಇದು ಡಿಮಾರ್ಟಲ್ಲಿ ತೊಗೊಂಡಿರೋದು ಕಲರ್ ಮಾಡೋಕ್ಕೆ. ಬಿಂದಿಯ ಅವರು ಚಿಕ್ಕಪ್ಪ ಕೊಡಿಸಿದ್ದಾರೆ. ಟೂ ವೀಕ್ ಆಯಿತು ಹಾಲಿಡೇ ಬಂದು. ಸಮ್ಮರ್ ಹಾಲಿಡೇಸಲ್ಲಿ ಇದನ್ನು ಮಾಡೋಕ್ಕೆ ಆಲ್ರೆಡಿ ಅವ್ರ ಅಜ್ಜಿ ಮನೇಲಿ ತೊ ಮಾಡಿ ಸ್ಟಾರ್ಟ್ ಮಾಡಿಬಿಟ್ಟಿದ್ದಾಳೆ. ನೋಡಿ, ಇಲ್ಲಿ ಈ ಥರ ಕೊಟ್ಟಿರ್ತಾರೆ, ಇದನ್ನು ನೋಡಿ ಇಲ್ಲಿ ಮಾಡ್ತಾಳೆ. ನೋಡಿ, ಎಲ್ಲರಿಗೂ ಶುಭ ಸಂಜೆ. ನೋಡಿ, ಇದು ಬಿಂದ್ಯಾ ಚಿಕ್ಕಪ್ಪ ಕೊಡಿಸಿರೋದು ಡಿಮಾರ್ಟಲ್ಲಿ. ಸೊ ಕಲರ್ ಪೆನ್ಸಿಲು, ಅವಳಿಗೆ ಕಲರ್ ಮಾಡೋದಂದರೆ ತುಂಬ ಇಷ್ಟ. ತಂದಿದ್ದ ದಿವಸನೇ ಓಪನ್ ಮಾಡೋದ್ಲಂತೆ, ಆಲ್ರೆಡಿ ಮಾಡಿದ್ದಾಳೆ. ಅವ್ಳ ಫೇವ್ರೇಟ್ ಕಲರು ಪಿಂಕು, ಬ್ಲೂ ಎಲ್ಲ ಸ್ವಲ್ಪ ಖಾಲಿ ಮಾಡಿಬಿಟ್ಟಿದ್ದಾಳೆ. ನೋಡಿ, ಎರಡು ಎರೇಸರ್ ಕೊಟ್ಟಿದ್ದಾರೆ. ಎರೇಸರ್ ಅಲ್ಲ, ಅದು ಬಾಕ್ಸ್ ಥರ ಬಂದಿರೋದು. ನಾನು ಎರೇಸರ್ ಥರನೇ ಇದೆ ಅದು. ನೋಡಿ, ಶಾರ್ಪ್ನರ್ ಕೊಟ್ಟಿದ್ದಾರೆ. ಇದು ಎರೇಸರ್ ಅಂದ್ಕೊಂಡೆ, ಎರೇಸರ್ ಅಲ್ಲ ಇದು. ಇದು pencil. One two three four five six seven eight nine ten eleven twelve twelve colours ಇದೆ. ಇದು ಬುಕ್ಕು, ಇದು ಡಿಮಾರ್ಟಲ್ಲಿ ತೊಗೊಂಡಿದ್ದಾಳೆ. ಸೊ ಮನೇಲಿ ಫ್ರೀ ಇದ್ದಾಗ, ಇವಾಗ ಹೆಂಗೂ ಸಮ್ಮರ್ ಹಾಲಿಡೇ ಅಲ್ವಾ, ಅವಳಿಗೆ ಯಾವಾಗ ಮಾಡಬೇಕು ಅನಿಸುತ್ತೋ ಅವಾಗ ಮಾಡ್ತಾ ಇರ್ತಾಳೆ. ಇದೆಲ್ಲ ಮಕ್ಕಳು ಮೊಬೈಲ್ ಕೇಳಬಾರ್ದು ಅಂತ ಈ ಥರ ಆ್ಯಕ್ಟಿವಿಟೀಸ್ ಮಾಡಿಸೋದು, ಅವ್ರಿಗೂ ಒಂದು ಚೇಂಜಸ್ ಇರುತ್ತೆ ಅಂತ. ನೋಡಿ, ಇಲ್ಲಿ ಬಿಟ್ಟಿದ್ದಾಳೆ. ಅವಳಿಗೆ ಯಾವಾಗ ಯಾವಾಗ ಮಾಡಬೇಕು ಅನಿಸುತ್ತೆ ಎತ್ಕೊಂಡು ಪೈಂಟ್ ಕಲರ್ ಮಾಡ್ತಾಳೆ ಹೀಗೆ. ಸೊ ಚಿಕ್ಕಪ್ಪ ಹತ್ರ ಎಲ್ಲ ಸಮ್ಮರ್ ಹಾಲಿಡೇಗೆ ಅವ್ರ ಅಜ್ಜಿ ಮನೆಗೆ ಹೋಗಿ ಎಲ್ಲ ತೆಗೆಸ್ಕೊಂಡು ಬಂದಿದ್ದಾಳೆ.
ಹಂಗಲ್ಲ ಜೋಸದು.
ಅಯ್ಯೋ, ನೋಡಿದ್ರೆ ಬೀಳ್ಸೇ ಬಿಟ್ಲು ನೋಡಿದ್ರಾ? ಅವಳೇ ಜೋಡಿಸ್ಬೇಕು, ನಾನು ಜೋಡಿಸೋದು ಅವಳಿಗೆ ಇಷ್ಟ ಆಗಲ್ಲ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ಇದೇ ಬಿಂದ್ಯ ತೆಗೆಸ್ಕೊಂಡಿರೋದು ಕಲರ್ ಮಾಡೋ ಬುಕ್. ಸೊ ಡಿಮಾರ್ಟಲ್ಲಿ ತೆಗೆಸ್ಕೊಂಡು ಬಂದವಳೆ.